ಈ ವಾರ ಪೂರ್ತಿ ಬಿಗ್ ಬಾಸ್ ಮನೆಯಲ್ಲಿ ಹಳೆ ಹುಲಿಗಳ ಅಬ್ಬರ, ಅದರ ಜೊತೆಗೆ ಹೊಸ ಕಂಟೆಸ್ಟೆಂಟ್ಗಳ ಆರ್ಭಟವೇ ಸದ್ದು ಮಾಡ್ತಾ ಇತ್ತು. ನಾವು ನೋಡುಗರಿಗಂತೂ ಪ್ರತಿದಿನ ಬಿಗ್ ಬಾಸ್ ನೋಡಿದಾಗ ಒಬ್ಬೊಬ್ರನ್ನ ಹೊಗಳ್ತಾ ಇದ್ವಿ, ಕೆಲವರನ್ನ ಬೈಕೋತಾ ಇದ್ವಿ. ಯಾಕಪ್ಪ ಈ ಅತಿಥಿಗಳು ಬಿಗ್ ಬಾಸ್ ಮನೆಗೆ ಬಂದ್ರು ಅಂತ ಕೊರಗ್ತಾ ಇದ್ವಿ. ಅದಕ್ಕೆಲ್ಲ ಒಂದು ಅಂತ್ಯವನ್ನ ಇವತ್ತಿನ ಕಿಚ್ಚನ ಕಟಕಟೆ ನೀಡುತ್ತೆ ಅಂತ ಹೇಳ್ಬಹುದಾಗಿದೆ. ಯಾರ್ಯಾರ್ ಸರಿ, ಯಾರ್ಯಾರ್ ತಪ್ಪು, ಈ ವಾರ ಯಾರ ವ್ಯಕ್ತಿತ್ವ ಡೌನ್ ಆಯ್ತು, ಯಾರ ವ್ಯಕ್ತಿತ್ವ ಗೆದ್ದಿದೆ ಅನ್ನೋ ನೋಡುಗರ ಧ್ವನಿಯನ್ನ ಕಿಚ್ಚ ನಾಡಿನ ಜನತೆಗೆ ತಲುಪಿಸ್ತಾರೆ. ಈ ವಾರ ಪೂರ್ತಿ ನಾವು ನೋಡಿದ್ದು ಕೇವಲ ಗಿಲ್ಲಿ ವರ್ಸಸ್ ಮನೆ ಮಂದಿ ಅಂತ ಹೇಳ್ಬಹುದು. ಅದರಲ್ಲಿ ಅತಿಥಿಗಳು ಸೇರ್ಕೊಂಡಿದ್ದಾರೆ, ಸೀಸನ್ 12ರ ಸ್ಪರ್ಧಿಗಳು ಕೂಡ ಸೇರ್ಕೊಂಡಿದ್ದಾರೆ. ಇಡೀ ಮನೆಯೇ ಎದುರು ಹಾಕೊಂಡಾಗ ಗಿಲ್ಲಿ ಅವರನ್ನ ಫೇಸ್ ಮಾಡಿದಂತಹ ರೀತಿ, ಕೆಲವೊಂದ್ ಕಡೆ ಬೇಡದ ಮಾತುಗಳನ್ನಾಡಿದಂತಹ ಗಿಲ್ಲಿ, ಗಿಲ್ಲಿಯನ್ನೇ ಟಾರ್ಗೆಟ್ ಮಾಡಿದಂತ ಅತಿಥಿಗಳು, ಹೊಸದಾಗಿ ಶುರುವಾದ ಗಿಲ್ಲಿ ಅಶ್ವಿನಿ ಗೌಡ ಅವರ ಗೆಳೆತನ, ಹೀಗೆ ಸಾಕಷ್ಟು ವಿಚಾರಗಳು ಈ ವಾರ ನಡೆದಿವೆ. ಅತಿಥಿಗಳಾಗಿ ಬಂದಂತಹ ಹಳೆ ಸ್ಪರ್ಧಿಗಳು ತಾವು ಸೀನಿಯರ್ಸ್ ಅನ್ನೋ ಅಹಮ್ಮನ್ನ ಜೊತೆಯಲ್ಲಿ ಇಟ್ಕೊಂಡೇ ವಾರವನ್ನ ಕಳೆದಿದ್ದಾರೆ. ಸೀಸನ್ 12ರ ಸ್ಪರ್ಧಿಗಳು ತಮ್ಗೆಷ್ಟೇ ಹಿಂಸೆಯಾದ್ರೂ ಅತಿಥಿಗಳನ್ನ ಸತ್ಕರಿಸುವಲ್ಲಿ ತಕ್ಕ ಮಟ್ಟಿಗೆ ಯಶಸ್ವಿಯಾಗಿದ್ದಾರೆ. ಆದ್ರೂ ಎರಡೂ ತಂಡಗಳಿಂದಲೂ ಕೂಡ ಕೆಲವೊಂದು ಕಡೆ ತಪ್ಪು ಸರಿಗಳಾಗಿವೆ. ಇಷ್ಟು ವಿಚಾರಗಳ ಪೈಕಿ ಕಿಚ್ಚ ಯಾವ ವಿಚಾರವನ್ನ ಮೆಚ್ಚುತ್ತಾರೋ, ಯಾವುದಕ್ಕೆ ಕ್ಲಾಸ್ ತಗೋತಾರೆ ಅನ್ನೋದನ್ನ ನೋಡೋಕೆ ಕರುನಾಡ ಜನತೆಯೇ ಕಾತುರದಿಂದ ಕಾದು ಕೂತಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.